ಚೆಕ್ ಮಾಡ್ಕೊಂಡು ಹೋದ್ರೆ.
ವಾಚ್ ಇರ್ತಾವಲ್ರಿ, ಅವೆಲ್ಲ.
ನೀವು ಡೆಲಿಗೇಷನ್ ಯಾವ್ದು ಕೊಟ್ರಿ?
ಅದ್ರ ಕೋಟಿಂದ್ರ ಎರಡು ನಮ್ಮದ, ಅವ್ರದ್ದು ಒಂದು ಐತಿ.
ಅಂದ್ರೆ ಏನೈತ್ರಿ, ಅವ್ ಮೂರೊಳಗೆ ಇವ್ರು ಎರಡು ಅದಾವ, ಎರಡು ಇವ್ರ ಪರವಾಗಿ ಅದಾವ, ಒಂದ್ ಅವ್ರ ಪರವಾಗಿ ಐತಿ. ಈಗ ಇವ್ರಿಗೆ ಹದಿನೈದು ಬಿದ್ದಾವ, ಅವ್ರಿಗೆ ಹದಿನಾಲ್ಕು ಬಿದ್ದಾವ.
ಹದಿನಾಲ್ಕು ಬಿದ್ದಾವ.
ಇಪ್ಪತ್ತೊಂಬತ್ತರ ಪೈಕಿ ಒಂದ್ ಹೆಚ್ಚು ಬಿದ್ದೈತಿ ಇವ್ರಿಗೆ.
ಸರ್, ಏನಾಯ್ತಂತ?
ಇನ್ನು ಮೂರ್ ಪೆಂಡಿಂಗ್ ಅದಾವಲ್ಲ, ಅದ್ರಾಗ ಎರಡರಾಗ ಇವ್ರು ಎರಡು ಅದಾವು, ಅವ್ರದ್ದು ಒಂದ್ ಐತಿ.
ಸರ, ಇವತ್ತು ಡಿ ಸಿ ಬ್ಯಾಂಕ್ ಎಲೆಕ್ಷನ್ದಲ್ಲಿ ಟೋಟಲ್ ತರ್ಟಿ ಟೂ ಮತದಾನ ಐತಿ.
ಅದ್ರಾಗ ಇವ್ರು ಒಂದು ತಗೊಂಡ್ರು ರಿಸಲ್ಟ್.
ಅದ್ರಾಗ ಮೂರು ಕೋಟ್ಲೆ ಬಂದಿದ್ದು ಅದಾವು. ಅದ್ರ ಪೈಕಿ ಟ್ವೆಂಟಿ ನೈನ್ ಅಟ್ಟ ಎಣಿಕೆ ಅದುವಿಂದ ಟ್ವೆಂಟಿ ನೈನ್ ಎಣಿಕೆದಾಗ ಹದಿನೈದು ಓಟ ನಮಗೆ ನನಗೆ ಬಿದ್ದು, ಹದಿನಾಲ್ಕು ಓಟ ವಿರೋಧಿ ಪ ಬಣದಾಗ ಬಿದ್ದು. ಇನ್ನು ಎಣಿಕೆ ಬಾಕಿ ಇದ್ದಿದ್ರಾಗ ಎರಡು ಕೋಟ್ಲೆ ನಮ್ಮೂ ಅದಾವು, ಅವ್ರದ್ದು ಒಂದು ಕೋಟ್ಲೆ ಐತಿ. ಅದ್ರ ರಿಸಲ್ಟ್ ಕ್ಲಿಯರ್ ಮಾಡಕ್ಕೆ ಬರೋದಿಲ್ಲ. ಆದ್ರೆ ನಮ್ಮದು ಹಂಗೆ ನಮ್ಮ ಈಗ ನಾವು ನಾವು ಸ್ವಂತ ಹೇಳೋದಂದ್ರೆ ನಮ್ಮ ರಿಸಲ್ಟ್ ಕ್ಲಿಯರ್ ಆದಂಗೆ. ಈಗ ಅವ್ರು ಅಧಿಕೃತ ಘೋಷಣೆ ಮಾಡಕ್ಕೆ ಬರೋದಿಲ್ಲ.
ಬಾಯ್ಲಂಗಲ್ಲ ಸರ್?
ಕಿತ್ತೂರು.
ಯಾರು ವಿಕ್ರಮ?
ಅಲ್ರಿ, ನಾನಾ ಸಾಹೇಬ್ ಪಾಟೀಲ್.
ನಾನಾ ಸಾಹೇಬ್ ಪಾಟೀಲ್. ಸರ್, ಒಂದು ಸ್ವಲ್ಪ ಈ ಕಡೆ ನೋಡಿ. ಗೆದ್ರಲ್ಲ ಸರ್?
ಏ, ನಾವು ಅಧಿಕೃತ ಘೋಷಣೆ ಅಲ್ರಿ, ಆದ್ರೆ ನಮಗೆ ಈಗ ಹಿಂಗೆ ಬಿದ್ದದ್ದು ಹೇಳಿ ನಿಮಗೆ. ಈಗ ನಮಗೆ ಇಪ್ಪತ್ತೊಂಬತ್ತು ಪೈಕಿ ಹದಿನೈದು ಬಿದ್ದಾವ್ರಿ, ಅವ್ರಿಗೆ ಹದಿನಾಲ್ಕು.
ಎಷ್ಟು ಬಿದ್ದರು?
ಕೋಟಿನ್ರಾಗ ನಮ್ಮ ಎರಡು ಅದಾವ್ರಿ, ಅವ್ರದ್ದು ಒಂದು ಐತಿ.